ಇತಿಹಾಸ ಪ್ರಸಿದ್ಧ ಸೋದಾ ಕ್ಷೇತ್ರವು ಉತ್ತರ ಕನ್ನಡ ಜಿಲ್ಲೆಯ ಶಿರಸಿ ತಾಲೂಕಿನಲ್ಲಿದೆ. ಶಿರಸಿ ಬಸ್ ನಿಲ್ದಾಣದಿಂದ ಸರಿಸುಮಾರು ಇಪ್ಪತ್ಮೂರು ಕಿಲೋಮೀಟರ್ ಪ್ರಯಾಣಿಸಿದ್ರೆ ದಿವ್ಯ ಸನ್ನಿಧಿ ಸೋದೆಯನ್ನ ತಲುಪಬಹುದು. ಪ್ರತಿನಿತ್ಯ ಬೆಂಗಳೂರಿನಿಂದ ನೇರವಾಗಿ ವಾದಿರಾಜ ಮಠಕ್ಕೆ ಬಸ್ ವ್ಯವಸ್ಥೆ ಇದೆ. ಶ್ರೀ ಕ್ಷೇತ್ರದಲ್ಲಿ ಭಕ್ತಾದಿಗಳಿಗೆ ಅನುಕೂಲವಾಗಲೆಂದು ವಸತಿ ವ್ಯವಸ್ಥೆ ಕಲ್ಪಿಸಲಾಗಿದೆ. ಭಾವಿ ಸಮೀರ ಶ್ರೀ ವಾದಿರಾಜರು ಸಶರೀರವಾಗಿ ಬೃಂದಾವನಸ್ಥರಾದ ಪರಮ ಪವಿತ್ರ ಕ್ಷೇತ್ರವೇ ಈ ಸೋದಾ ಕ್ಷೇತ್ರ. ಶ್ರೀ ವಾದಿರಾಜರು ಹದಿನಾಲ್ಕು ನೂರ ಎಂಬತ್ತರಲ್ಲಿ ಜನಿಸಿ ಎಂಟನೇ ವಯಸ್ಸಿಗೆ ಸನ್ಯಾಸ ದೀಕ್ಷೆ ಪಡೆದು ಆಧ್ಯಾತ್ಮದ ಬದುಕು ಬಾಳಿದ ಗುರು ಸಾರ್ವಭೌಮರು. ಪ್ರಕೃತಿಯ ಮಡಿಲಲ್ಲಿ ರಾರಾಜಿಸುತ್ತಿರುವ ಸುಂದರ ಸೋದಾ ಕ್ಷೇತ್ರಕ್ಕೆ ನೀವು ಭೇಟಿ ನೀಡಿದಾಗ ಅಲ್ಲಿನ ಪೂಜಾ ವಿಧಿವಿಧಾನಗಳ ಸಮಯ ತಿಳಿಯುವುದು ಕೂಡ ಬಹಳ ಮುಖ್ಯ. ಬನ್ನಿ ಹಾಗಾದ್ರೆ ಸೋದಾ ಕ್ಷೇತ್ರದ ಪೂಜಾ ಕ್ರಮಗಳ ಬಗ್ಗೆ ತಿಳಿಯೋಣ. ಬೆಳಗ್ಗೆ ಆರು ಮೂವತ್ತಕ್ಕೆ ಶ್ರೀ ರಮಾತಿವಿಕ್ರಮ ದೇವರಿಗೆ ಮಹಾ ಮಂಗಳಾರತಿ ನಡೆಯುತ್ತದೆ. ಕ್ಷೇತ್ರದಲ್ಲಿ ಪೀಠಾಧಿಪತಿಗಳಾದ ಶ್ರೀ ವಿಶ್ವವಲ್ಲಭ ತೀರ್ಥ ಶ್ರೀಪಾದರು ಇರುವ ಸಂದರ್ಭದಲ್ಲಿ ಬೆಳಗ್ಗೆ ಆರು ಗಂಟೆಗೆ ಸಂಸ್ಥಾನ ಪೂಜೆ ಆರಂಭವಾಗುತ್ತದೆ. ಸರಿಸುಮಾರು ಒಂದೂವರೆ ಗಂಟೆ ಸಂಸ್ಥಾನ ಪೂಜೆ ವೈಭವ ಕಣ್ತುಂಬಿಕೊಳ್ಳಬಹುದು. ಸಂಸ್ಥಾನ ಪೂಜೆ ಮುಗಿದ ಬಳಿಕ ಏಳು ನಲವತ್ತೈದರಿಂದ ವಾದಿರಾಜರ ಬೃಂದಾವನ ಪೂಜೆ, ನಂತರ ವೇದವೇದ್ಯ ತೀರ್ಥರ ಬೃಂದಾವನ ಪೂಜೆ, ಭೂತರಾಜರ ಪೂಜೆ, ಧವಳಗಂಗೆ ಪೂಜೆ ಹಾಗೂ ಗೋಪೂಜೆಗಳು ನಡೆಯುತ್ತದೆ. ಎಂಟು ಮೂವತ್ತರ ವೇಳೆಗೆ ಶ್ರೀಗಳ ಅಮೃತ ಹಸ್ತದಿಂದ ತೀರ್ಥ ವಿನಿಯೋಗವಿರುತ್ತದೆ. ಇದನ್ನಂತೂ ಮಿಸ್ ಮಾಡಿಕೊಳ್ಳದೆ ಸ್ವೀಕರಿಸಿ. ಯಾವುದೇ ಕ್ಷೇತ್ರಕ್ಕೆ ಹೋದ್ರೂ ತಪ್ಪದೆ ಸಣ್ಣ ಸೇವೆಯನ್ನಾದ್ರೂ ಮಾಡಿಸೋದು ಸಾಕಷ್ಟು ಫಲ ನೀಡುತ್ತದೆ. ಇಲ್ಲಿಯೂ ಸೇವಾ ಕೌಂಟರ್ನಲ್ಲಿ ರಸೀದಿ ಪಡೆಯಿರಿ. ಬೆಳಗ್ಗೆ ಹತ್ತು ಮೂವತ್ತಕ್ಕೆ ಸೇವಾ ಸಂಕಲ್ಪ ನಡೆಯುತ್ತದೆ. ನಂತರ ಹನ್ನೊಂದು ಮೂವತ್ತಕ್ಕೆ ಮಹಾ ಅನ್ನಪ್ರಸಾದವಿರುತ್ತದೆ. ಪ್ರಸಾದದ ನಂತರ ಶ್ರೀಪಾದರೇ ಮಂತ್ರಾಕ್ಷತೆ ನೀಡಿ ಅನುಗ್ರಹ ಮಾಡ್ತಾರೆ. ಮಧ್ಯಾಹ್ನದ ಬಿಡುವಿನ ವೇಳೆಯಲ್ಲಿ ಸುಮ್ಮನೆ ಕಾಲ ಕಳೆಯುವ ಬದಲು ಸೋದಾ ಕ್ಷೇತ್ರದ ಪವಿತ್ರ ಪರಿಸರದಲ್ಲಿ ದೇವರ ಧ್ಯಾನ, ರಾಜರ ಗ್ರಂಥಗಳ ಅಧ್ಯಯನ ಮಾಡಿದ್ರೆ ನಮ್ಮ ಆಧ್ಯಾತ್ಮಿಕ ಉನ್ನತಿ ಶತಸಿದ್ಧ. ಸಂಜೆ ಐದು ಗಂಟೆಗೆ ಮಠದ ಬಾಗಿಲು ಪುನಃ ತೆರೆಯುತ್ತದೆ. ಆರು ಗಂಟೆಗೆ ರಮಾತಿವಿಕ್ರಮ ದೇವರ ಮಂಗಳಾರತಿ, ಸಂಸ್ಥಾನ ಪೂಜೆ ಬಳಿಕ ವಾದಿರಾಜರ ಮತ್ತು ಭೂತರಾಜರ ಪೂಜೆಗಳು ನಡೆಯುತ್ತದೆ. ಮುಖ್ಯವಾಗಿ ರಾತ್ರಿ ಏಳು ಗಂಟೆಗೆ ನಡೆಯುವ ಭೂತರಾಜರ ದಂಡೆ ಬಲಿ ಪೂಜೆ ಅತ್ಯಂತ ವೈಭವಯುತವಾಗಿರುತ್ತದೆ. ಈ ದಿವ್ಯ ದರ್ಶನದ ನಂತರ ತೀರ್ಥ ಪ್ರೋಕ್ಷಣೆ ಮಾಡಿಸಿಕೊಂಡು ರಾತ್ರಿಯ ಪ್ರಸಾದ ಸ್ವೀಕರಿಸುವುದರೊಂದಿಗೆ ನಿಮ್ಮ ದಿನದ ಯಾತ್ರೆ ಸಂಪೂರ್ಣಗೊಳ್ಳುತ್ತದೆ. ಪ್ರಸ್ತುತ ರಾಜರಿಗೆ ಭವ್ಯವಾದ ಶಿಲಾಮಂದಿರ ನಿರ್ಮಾಣ ಕಾರ್ಯ ನಡೆಯುತ್ತಿರುವುದರಿಂದ ಬೆಳಗ್ಗೆ ಎಂಟು ಗಂಟೆಗೆ ಬೃಂದಾವನ ದರ್ಶನ ತಾತ್ಕಾಲಿಕವಾಗಿ ಮುಕ್ತಾಯಗೊಂಡು ಪುನಃ ಸಂಜೆ ಐದಕ್ಕೆ ಆರಂಭವಾಗುತ್ತದೆ. ಭಾವಿ ಸಮೀರ ಶ್ರೀ ವಾದಿರಾಜರ ಅನುಗ್ರಹ ಎಲ್ಲ ಸದ್ಭಕ್ತರ ಮೇಲಿರಲಿ. ಕೃಷ್ಣಾರ್ಪಣಮಸ್ತು.